ಫೀಲಿಂಗ್ ಹ್ಯಾಪಿ ಗುರು, ಈ ಸಲ ಕಪ್ ನಮ್ದೇ. ಸ್ಟೋನಿಸ್ ಬಂದಿದ್ದಾನೆ ಈಗ. ಸ್ಟೋನಿಸ್ ಒಬ್ಬ ಹೋಗ್ಬೇಕಷ್ಟೇ ಇನ್ನು. ಸ್ಟೋನಿಸ್ ಒಬ್ಬ ಹೋದ್ರೆ ಸಾಕು, ಮ್ಯಾಚ್ ನಮ್ದೇ. ಸಕ್ಕತ್ತಾಗೋಯ್ತು ವಿಕೆಟ್ ಮಾತ್ರ. ಪಂಜಾಬ್ ಮನೆಗೆ ಹೋಯ್. ನಂಗಿಂತ ನಮ್ಮ ಅಮ್ಮನ ಫುಲ್ ಎಕ್ಸೈಟ್ ಆಗಿದ್ದಾರೆ. ಕೊಹ್ಲಿ, thank god. ಈ ಸಲ ಕಪ್ ನಮ್ದೇ. ಫೈನಲ್ ಪಾರ್ಟಿ ಸ್ಟಾರ್ಟ್ ಗುರು. ಕಪ್ ನಮ್ದೇ ಗುರು. Party start in RCB cup ನಮ್ದೇ. RCB, RCB. Guru, first innings of RCBದು ಆದಮೇಲೆ ನಾನು ಮನೆಗೆ ಬಂದೆ. ಸೊ ಈಗ ಬ್ಯಾಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಪಂಜಾಬ್ ಅವ್ರದ್ದು. RCB bowling ಕೂಡ ಬಂದಿದೆ. ಸೊ ನೋಡ್ತಾ ಇದ್ದೀನಿ. ಟಿವಿನಲ್ಲಿ ಈ ರೀತಿ ಡಾಟ್ ಡಾಟ್ ಬರ್ತಾ ಇದೆ, ಲೈನ್ಸ್ ಬರ್ತಾ ಇದೆ. ಸೊ ಯಾರು ಕೂಡ ಬೇಜಾರಾಗಬೇಡಿ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ವಿಡಿಯೋದಲ್ಲಿ. LED TV ಆಗಿದ್ರೆ ಆ ಥರ ಸ್ಕ್ರೀನ್ ಆ ರೀತಿ ಕಾಣಿಸ್ತಾ ಇರಲಿಲ್ಲ.
ಬ್ರೇಕ್ ತಂದ್ಕೊಡ್ತು ಒಂದು ಬ್ರೇಕ್ ಥ್ರೂ.
ಎಸ್ ಎಸ್ ಗುರು, ಇದು ಬೇಕಿತ್ತು ಇದು. ಈಗ ಪ್ರಭು ಸಿಮ್ರನ್ ಔಟ್ ಆಗಿದ್ದಾರೆ ಗುರು. ಎಸ್, Celebration ಸ್ಟಾರ್ಟ್ ಆಗಿದೆ ಫೀಲ್ಡಲ್ಲಿ. ಅಯ್ಯಪ್ಪ, ಶ್ರೇಯಸ್ ಅಯ್ಯರ್ ಕೂಡ ಔಟ್ ಗುರು. ಎಸ್, ಸೆಕ್ಸಿಗೆ ಮಾತ್ರ. ರೊಮಾರಿಯೋ ಶೆಫರ್ಡ್, you great ಯಾರ್.
Continue ಆಯ್ತು ಶ್ರೇಯಸ್ ಅಯ್ಯರ್ ಅವರಿಗೆ. ಬೌಲರ್ ಅಷ್ಟೇ ಡಿಫರೆನ್ಸ್, ಹಾರ್ಡ್ ಲೆಂತ್, ಕನ್ಸಿಸ್ಟೆಂಟ್ ಆಗಿ ಇದಲ್ಲೇ ಪರ್ಸಿಸ್ಟ್ ಆಗಿರೋ ಕಾರಣ ಇದೆ. ಎಕ್ಸ್ಟ್ರಾಡಿನರಿ ಬೌಲಿಂಗ್ ಚೇಂಜ್.
ಇದೆ ಇಲ್ಲಿ ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ. ಯಾಕಂದ್ರೆ ಗೊತ್ತು, ಇದು ಎಂತ ಬಿಗ್ ವಿಕೆಟ್ ಅಂತ RCB ಅಭಿಮಾನಿಗಳು.
ಈ ಸಲ ಕಪ್ ನಮ್ದೇ ನೋಡಿ, ಎಲ್ಲ ಶೋ ಆಗ್ತದೆ. ನಮ್ದೇ ನಮ್ದೇ ಈ ಸಲ.
ಆಚೆ ಹೇಳ್ತಾರೆ, ಅಲ್ಲೇ ನಿಂತು ಹೊಡೆಯೋ ಪ್ರಯತ್ನ, ಬಾಟಮ್ ಆಫ್ the ಬ್ಯಾಟಿಗೆ ಬೀಳುತ್ತೆ. ಬ್ಯಾಟ್ ಮುಖ ಈಸಿ ಕ್ಯಾಚ್.
ಕೃಣಾಲ್ ಪಾಂಡ್ಯ ಎಸ್ ಕಿಂಗ್. ಸ್ಟೋನಿಸ್ ಬಂದಿದ್ದಾನೆ ಈಗ. ಸ್ಟೋನಿಸ್ ಒಬ್ಬ ಹೋಗ್ಬೇಕಷ್ಟೇ ಇನ್ನು. ಸ್ಟೋನಿಸ್ ಒಬ್ಬ ಹೋದ್ರೆ ಸಾಕು, ಮ್ಯಾಚ್ ನಮ್ದೇ. ಬಂದ ತಕ್ಷಣ ಒಂದು ಸಿಕ್ಸ್ ಕೊಟ್ಟಾಗರು ಸ್ಟೋನಿಸು. ಕಾಯ್ತಾ ಇದ್ದಾರೆ, ಎಲ್ಲರೂ ಕೂಡ ಕಾಯ್ತಿದ್ದಾರೆ ಸ್ಟೋನಿಸ್ಗೋಸ್ಕರ, ವಿಕೆಟ್ ಹೋಗೋಕ್ಕೋಸ್ಕರ, ಆಡಲಿ ಅಂತ ಅಲ್ಲ. ಭುವಿ ತೆಗಿ ತೆಗಿ ಭುವಿ, ಅವನೊಬ್ಬನ ಕ್ಯಾಚ್ it. S, out ಬೇಕಿತ್ತು. Big breakthrough, the big ತಿಮಿಂಗ್ಲ gone. S, ಮತ್ತೊಂದು, ಒಂದಾದ್ಮೇಲೆ ಮತ್ತೊಂದು ಹೋಗ್ತಾ ಇದೆ. ಕೊಹ್ಲಿ ಎ ಬಿಡಿ ಬಂದಿದ್ದಾರೆ ಗುರು ಮ್ಯಾಚ್ ನೋಡ್ಲಿಕ್ಕೆ. ಮತ್ತೊಂದು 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 ಮತ್ತೊಂದು. ಎಸ್ ಅಮ್ಮ, ಮತ್ತೊಂದು ವಿಕೆಟ್ ಗಾನ್. ಇದು ಬೇಕಿತ್ತು. ಎಸ್, ಸಕ್ಕತ್ತಾಗೋಯ್ತು ವಿಕೆಟ್ ಮಾತ್ರ. ಪಂಜಾಬ್ ಮನೆಗೆ ಹೋಯ್.
ಗುರು, ಕಾಯ್ತಾ ಇದೀವಿ, 2 ಓವರ್ ಅಷ್ಟೇನೆ. ಈ ಸಲ ಕಪ್ ನಮ್ದೇ ಗುರು. After 18 years RCB lift the IPL trophy. Feeling happy ಗುರು, ಈ ಸಲ ಕಪ್ ನಮ್ದೇ. ನಂಗಿಂತ ನಮ್ಮ ಅಮ್ಮನೇ ಫುಲ್ ಎಕ್ಸೈಟ್ ಆಗಿದ್ದಾರೆ. ನೋಡಿ ಗುರು, ಇಲ್ಲೂ ಕೂಡ 18 ಹೆಡ್ ಟು ಹೆಡ್ 18 ಸಲ ಮುಖಾಮುಖಿ ಆಗಿದ್ದೀವಿ ಪಂಜಾಬ್ ಮೇಲೆ. ಗೆದ್ಮೇಲೆ ಇಬ್ಬರಿಗೂ ಪಾರ್ಟಿ ಕೊಡಿಸ್ತೀನಿ, ನಮ್ಮ ಅಕ್ಕಂಗು ನಮ್ಮ ಅಮ್ಮಂಗು. ಗುರು, 6 ಬಾಲಿಗೆ 27 ಬೇಕು ಇನ್ನ. ನೋಡೋಣ ಏನಾಗುತ್ತೆ ಅಂತ. 4 ಸಿಕ್ಸ್ ಬೇಕು. 2 ಬಾಲ್ ಡಾಟ್ ಆದ್ರೂ ಕೂಡ 4ಕ್ಕೆ 4 ಸಿಕ್ಸ್ ಬೇಕು. ಈಗ Celebration ಮಾಡ್ಲಿಕ್ಕೆ ಅಲ್ಲೇ ಬರ್ತೀನಿ. ಬೋಲ್ಟ್ ಹಾಕೊಂಡ್ರೆ ಬರ್ತೀನಿ ಅಂತ. ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ಇದು ಪರ್ಸ್ ಮರ್ತೆ, ಪರ್ಸ್ ತಗೊಂಡು ಹೋಗ್ಬಿಡ್ತೀನಿ ನಾನು. ಎಲ್ಲಿ ತಗೋ ಪರ್ಸು? ಬನ್ನಿ ಹೋಗೋಣ. ಲಾಸ್ಟ್ ಇದೆ. ಬೋಲ್ಟ್ ಹಾಕೊಳ್ಳಿ, ಬರ್ತೀನಿ ಅಂತ. ಸರಿ, ಒಂದು ಬಾಲ್ ಡಾಟ್ ಆಗಿದೆ. ಹ್ಞೂ, ಇನ್ನು 3 ಬಾಲ್ ಅಷ್ಟೇ, ಮುಗೀತು. ನಾನಿವಾಗಿರೋದು ಎಲ್ಲಪ್ಪ ಅಂತಂದರೆ MG ರೋಡ್ನ ಬಾಬುಲಾಲ್ ಶಾಪ್ನಲ್ಲಿ ನಾನಿದ್ದೀನಿ. ಈಗ ಪಟಾಕಿ ತಗೊಂಡ್ಲಿಕ್ಕೆ ಅಂತ ಬಂದಿದ್ದೀನಿ ಬೇಗ. ಇನ್ನೊಂದು ಬಾಲ್ ಇದೆ ಅಲ್ಲ.
Win, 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 win.
S ಅಮ್ಮ. S Kohli. Thank God.
Shashank Kohli Mario, 3 6 1 4 3.
ಸಲ ಕಪ್ ನಮ್ದೇ ಫೈನಲಿ. ಗೆದ್ರು, ಗೆದ್ರು. ಏ, ತಗೊಂತಿರು, ತಗೊಂಡಿಲ್ಲ. ಸ್ಟಾರ್ಟ್ ಆಗಿದೆ. ಈ ಸಲ ಕಪ್ ನಮ್ದೇ. ತುಂಬಾ ಖುಷಿ ಆಗ್ತಿದೆ ಮಾತ್ರ. ಪಾರ್ಟಿ ಸ್ಟಾರ್ಟ್ ಗುರು.
ಬುಲೆಟ್ ಇನ್ನೊಂದು ಸರ.
Party start in MG Road.
ಈಗ ನಾನು ಇಲ್ಲಿ ಜಿಮ್ ಬಾಕ್ಸ್ ಹತ್ರ, ಜಿಮ್ ಬಾಕ್ಸ್ ಹತ್ರ.
ಗುರು, ಪಾರ್ಟಿ ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲ ಉಡಾಯಿಸ್ತಾ ಇದಾರೆ ಗುರು. ಕೊಹ್ಲಿ.
ಹಾ, ಹಾ.
ಕಪ್ ನಮ್ದೇ! ಕಪ್ ನಮ್ದೇ! ನೋಡಿ ಗುರು, ಇಲ್ಲಿ ಹಾವಳಿನ.
ಆಯ್ತು, ಆಯ್ತು.
ಚಿಕ್ಕಮಗಳೂರು MG ರೋಡಲ್ಲಿ ಹಾವಳಿ ಗುರು. ಗಾಡಿ ಇಲ್ಲ ಕಣ, ಬನ್ನಿ.
ಇಲ್ಲ, ಹಾವಳಿ ಮಾಡ್ತಾರೆ ಗುರು. ಗುರು, ಪಾರ್ಟಿ ಸ್ಟಾರ್ಟಿಂಗ್ ಗುರು. ಎಲ್ಲ ಕಡೆ ಬ್ಲಾಕ್ ಮಾಡಕ್ ಬಿಟ್ಟಿದ್ದಾರೆ. ಜೈ RCB. ನಮ್ಮ ಹುಡುಗ ಹೋಗ್ತಾನೆ ಅಲ್ಲಿ ಕರ್ನಾಟಕ ಫ್ಲಾಗ್ ತಗೊಂಡು. Side, side, side. ಎಲ್ಲ ಹಾವಳಿ ಮಾಡ್ತಾರೆ ಗುರು. RCB! ಉಡಾಯಿಸಿ, ಉಡಾಯಿಸಿ. ಏ, ಎಲ್ಲ ಚಿತ್ತಲ್ ಪತ್ತಲಾಗವ್ರೆ. ಕಪ್ ನಮ್ದೇ ಗುರು, ಕಪ್ ನಮ್ದೇ. ಎಲ್ಲೋಡೆ ಬರೋಣ, ಇಲ್ಲೋಡೆ ಅಮ್ಮ ಮುಂದೆ. ಬಿಡು, ಪಟಾಕಿ ತಗೊಂಬಂದಿದ್ದೀವಿ ಫೈನಲಿ.
My heart rages around like an ocean in my head because there are so many things that I left unsaid. I can almost feel you.
Kohli ಅವರಿಗೆ ಒಂದು ಬ್ಲಾಕ್ ಮಾರ್ಕ್ ಇದೆಯೋ ಹೊರಟೋಗಿದೆ. ಈ ಸಲ ಕಪ್ ನಮ್ದಾಗಿದೆ. ಜೈ RCB, ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ ಚಿಕ್ಕಮಗಳೂರು. ಇನ್ನು
Psycho psycho.
ಹಾ, ಪಕ್ಕ. ಹಾ.
My heart rages around like an ocean in my head because there are so many things that I left unsaid.
Guru, drum ತಂದಿದಾರಲ್ಲ. ಗುರು, ಫೈನಲಿ ಮ್ಯಾಚ್ ಕೂಡ ಗೆದ್ದು ಕಪ್ಪು ಕೂಡ ನಮ್ದೇ ಈ ಸಲ. Celebration ಮುಗ್ದಿದೆ. ನಂದು ವಾಯ್ಸ್ ಬೇರೆ ತುಂಬ ಹೋಗ್ಬಿಟ್ಟಿದೆ ಗುರು, ಕಿರ್ಚಿ ಕಿರ್ಚಿ. ಸೊ ನನಗೆ ಮನೆಗೆ ಹೊರಟೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Weekend Traveller YouTube channel. Thank you for watching. Take care and bye bye.